ಎಲ್ರಿಗೂ ನಮಸ್ಕಾರ. ಏನು ನ್ಯೂಸ್ ಅಂದ್ರೆ, ಇವತ್ತೇನು Vijay Hazare Trophy ಐತಲ್ಲ, ಇವತ್ತು ನಮ್ಮ ವಿರಾಟ್ ಕೊಹ್ಲಿ ಅವ್ರೇನು ಆಡ್ಲತ್ತಾರ ಬೆಂಗಳೂರೊಳಗೆ. ಸೊ ಇದಕ್ಕೆ ಹೆಂಗೆ ನೋಡೋದು ಮತ್ತು ಎಲ್ಲೆಲ್ಲಿ ನೋಡೋದೈತಿ, ವಿಡಿಯೋದ ಫುಲ್ ತಕೊ ಅಂತ ವಿಡಿಯೋನ ಕೊನೆ ನೋಡಂಗೆ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿರಿ. ಸೊ ಅರ್ಲಿ ಮಾರ್ನಿಂಗ್ ಮಾಡ್ಲತ್ನಿ, ಓಕೆ, ಯಾವ್ದಕ್ಕಾರ ವಿಡಿಯೋ ಮಾಡೋಕ್ಕಾಗಲ್ಲ, ಅದಕ್ಕೆ ಈಗ ಮಾಡ್ಲತ್ನಿ. ಈಗ ವಿರಾಟ್ ಕೊಹ್ಲಿ ಅವರು ರಣಜಿ Vijay Hazare ಆಡ್ಲಕ್ ಬರ್ಲತ್ತಾರ. ಹಂಗೆ ರೋಹಿತ್ ಶರ್ಮಾ, ಶುಭ್ಮನ್ ಗಿಲ್ಲ, ರಿಷಬ್ ಪಂತ, ಸೊ ಟೋಟಲ್ ಎಲ್ಲ ಇಂಡಿಯನ್ ಸ್ಟಾರ್ಸ್ ಎಲ್ಲ ವಿಜಯ್ ಹಜಾರೆ ಆಡ್ಲಕ್ ಬಂದಾರು. ಸೊ ಸದ್ಯಕ್ಕೆ ಎಲ್ಲರಿಗೂ ಏನು ಕ್ವಶನ್ ಐತೆ, ವಿಜಯ್ ಹಜಾರೆ ನೋಡ್ಲಕ್ಕೆ ಎಲ್ಲಿ ಸಿಗ್ತೈತಿ ಮತ್ತು ಎಲ್ಲಿ ನೋಡ್ಬೋದು ಅಂತ ಹೇಳ್ಯಾರ. ಇವು ಟಿವ್ಯಾಗಂತೂ ಎಲ್ಲಿ ಸಿಗಲ್ಲ. ಚಿಕ್ಕರ ಪ್ಲೇಯರ್ಸು ಅಂದ್ರೆ ದೊಡ್ಡ ದೊಡ್ಡ Virat Kohli, ಶುಭ್ಮನ್ ಗಿಲ್ಲ ಮತ್ತು ರೋಹಿತ್ ಶರ್ಮಾ, ರಿಷಬ್ ಪಂತ್ ಇಂಥ ದೊಡ್ಡ ದೊಡ್ಡ ಪ್ಲೇಯರ್ಗಳು ಇದ್ದಾಗ ಏನೈತಿ, ಹಾಟ್ಸ್ಟಾರ್ದಾಗ ಬರೋ ಸಾಧ್ಯತೆ ಐತತ್ತ. ಒಂದು ವೇಳೆ ಏನು ಇಂಥವ್ರು ಏನು ಇರ್ಲಿಕ್ಕಂದ್ರೆ, ದೊಡ್ಡ ದೊಡ್ಡ ಸ್ಟಾರ್ಸ್ ಏನು ಇರ್ಲಿಕ್ಕಂದ್ರೆ, ಅವಾಗ ಟಿವ್ಯಾಗ ಏನೂ ಇಲ್ಲ, ಯೂಟ್ಯೂಬ್ದಾಗ ಟೆಲಿಕಾಸ್ಟ್ ಆಗೋ ಸಾಧ್ಯತೆ ಐತಿ ಅಂತ ಹೇಳಿ ರಿಪೋರ್ಟ್ಸ್ ಬರ್ಲತ್ತಾವ ಸದ್ಯಕ್ಕೆ. ನನ್ನ ಪ್ರಕಾರ ನೀವು ನೋಡ್ದ ಬೇಕಾದ್ರೆ, ನೀವು ನೋಡ್ದ ವಿರಾಟ್ ಕೊಹ್ಲಿ, ರೋಹಿತ್ ಶರ್ಮಾ ಮತ್ತು ಗಿಲ್, ಶುಭ್ಮನ್ ಗಿಲ್, ರಿಷಬ್ ಪಂತ್ ಇವ್ರ ಸಂಬಂಧ ನೋಡ್ತಿರ್ತೀರಿ ನೀವು ವಿಜಯ್ ಹಜಾರೆ. ಸೊ ಇವ್ರು ಇರ್ತಕ್ಕಂದ್ರೆ ಬ್ರಾಡ್ಕಾಸ್ಟ್ ಇರೋದೈತಿ. ಹೋದ ವರ್ಷ ನಾನು ನೋಡಿದ್ನಿ, ಹೋದ ವರ್ಷ ರಣಜಿ ಟ್ರೋಫಿಸುಕ್ಕೆ ಹಾಟ್ಸ್ಟಾರ್ ಒಳಗೆ ಇದು ಇತ್ತು, ಏನೋ ಬ್ರಾಡ್ಕಾಸ್ಟ್ ಆಗ್ಲತ್ತಿತ್ತು. ರಣಜಿ ಟ್ರೋಫಿ ಅಂತ ರಣಜಿ ಟ್ರೋಫಿ ಆಗ್ತಾ Vijay Hazare ಹಾಕಲ್ಲ ಏನು? ಸೊ ನನ್ನ ಪ್ರಕಾರ ಹಾಕೇ ಹಾಕ್ತಾರೋ. ಬ್ರಾಡ್ಕಾಸ್ಟ್ ಇಲ್ಲತ್ತಿಲ್ಲ, ಅಂದರೆ ಕೆಲವೊಂದು ಮ್ಯಾಚಸ್ ಸಿಗಿರಲ್ಲ. ಇದು ಈ ವಿಜಯ್ ಹಜಾರೆ ಅಂತ ಇವತ್ತು 24ರಿಂದ ಹಿಡಿದು ಜನವರಿ 18ರ ತನಕ ಐತತ್ತ Vijay Hazare Trophy ಏನೈತಿದು. Vijay Hazare Trophy mostly Virat Kohli ಅವ್ರು ಆಡೋದು ಕಮ್ಮಿ ಕಮ್ಮಿ ಅಂದ್ರೆ ಒಂದು ಎಷ್ಟು, ಒಂದು ಎರಡರಿಂದ ಮೂರು ಮ್ಯಾಚ್ ಆಡ್ತಾ ಅಪ್ಡೇಟ್ ಬರ್ಲತ್ತಾವ. ಸೊ ಹೆಚ್ಚಿಗೂ ಆಡ್ಬೋದು. ಅಂದ್ರೆ 18 ತನಕ ಅಂತೂ ಆಗಲ್ಲ. ಇದಕ್ಕಾರ ಆ ಟೈಮ್ದಾಗ ಇಂಡಿಯಾ ನ್ಯೂಜಿಲೆಂಡ್ ಸೀರೀಸ್ ಚಾಲು ಆಗಿರ್ತೈತಿ. 21ನೇ ತಾರೀಕು ಅನ್ನೋಟಿಗೆ ಚಾಲು ಆಕೈತಿ. ಸೊ ಪ್ರಿಪ್ರೇಷನ್ ಮಾಡಕ್ಕೆ ಅಲ್ಲಿ ಬೇರೆ ಹೋಗ್ಬೇಕು. ಅದಕ್ಕೆ ಏನೈತಿ, 18ನೇ ತಾರೀಕು ಇದು ಫೈನಲ್ ಐತೆ ವಿಜಯ್ ಹಜಾರೆ. ಸೊ ಫೈನಲ್ ಆಡ್ಲಕ್ಕಾಗಲ್ಲ ಇವರು. ಸೊ ಒಂದು ನಾಲ್ಕೈದು ಮ್ಯಾಚಸ್ ಆಡ್ಬೋದು ವಿರಾಟ್ ಕೊಹ್ಲಿ ಅವರು ಡೆಲ್ಲಿ ಪರ, ಮುಂಬೈ ಪರ ಸೇಮ್ ರೋಹಿತ್ ಶರ್ಮಾ ಅವರು ಪಂಜಾಬ್ ಪರ ಶುಭ್ಮನ್ ಗಿಲ್, same as it same, ಎಲ್ಲ ಸೇಮ. ನೋಡು ವಿಜಯ್ ಹಜಾರೆ ಒಳಗೆ ನಮ್ಮ ವಿರಾಟ್ ಕೊಹ್ಲಿ ಅವ್ರು ಹೆಂಗೆ ಪರ್ಫಾರ್ಮೆನ್ಸ್ ಕೊಡ್ತಾ ಅಂತೇಳಿ. ಮತ್ತು ಹಂಗೆ ವಿಜಯ್ ಹಜಾರೆ ಒಳಗೆ ವಿರಾಟ್ ಕೊಹ್ಲಿ ಅವ್ರು ಹೆಂಗೆ ಪರ್ಫಾರ್ಮೆನ್ಸ್ ಕೊಟ್ರು ಅಂತೇಳಿ ನಮ್ಮ ಚಾನಲ್ ಒಳಗೆ ವೀಡಿಯೋ ಮಾಡಾಕ್ತೀವಿ. ಸೊ ನಿಮಗೂ ಅವಾಗ ಅವಾಗ ಅಪ್ಡೇಟ್ಸ್ ಕೊಡ್ತಾನೆ ಇರ್ತೀನಿ. ಹೆಂಗೆ ಹೆಂಗೆ ಆಡಿದ್ರು ವಿರಾಟ್ ಕೊಹ್ಲಿ ಅವ್ರು, ಏನೇನು ಆಡಿದ್ರು ವಿಜಯ್ ಹಜಾರೆ ಟ್ರೋಫಿ ಒಳಗೆ ಎಲ್ಲ ನೋಡ್ಕೊತ ಹೋಗೋನು ಒಂದೊಂದಾಗಿ ಈ ಮ್ಯಾಚ್ ಮುಗಿದಾದ್ಮೇಲೆಲ್ಲ. ಸೊ ಕಾಯ್ತಾ ಇರಿ ಮುಂದಿನ ಅಪ್ಡೇಟ್ ಕೊಡ್ಸ ಅಂತ ಹೇಳ್ತಾ ಈ ವಿಡಿಯೋ ಈ ಮುಗಿಸೋಣ. ಈ ವಿಡಿಯೋ ಇಷ್ಟ ಪ್ಲೀಸ್ ಲೈಕ್ ಮಾಡಿ, ಹಂಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಸೊ ಮತ್ತೆ ಮಾಡಿಸ್ಕೋಣ ಎಲ್ರಿಗೂ.